ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತು ನಾನು ನಿಮ್ಗೆ ಬಿಸಿ ಬಿಸಿಯಾದ ಟೇಸ್ಟಿ ಸಾಫ್ಟ್ ಹೂರಣದ ಹೋಳಿಗೆ ಅಥವಾ ಬ್ಯಾಳಿ ಹೋಳಿಗೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾ ಪಾತೆಲೆ ಒಳಗೆ ನಾಲ್ಕು ಕಪ್ಪದಷ್ಟು ನೀರು ಹಾಕಿ ಕುದಿಯಾಕಿಟ್ಟೀನಿ. ಈ ಕಡೆ ಮರದಾಗ ಒಂದು ಕಪ್ಪದಷ್ಟು ಕಡ್ಲಿಬೇಳೆ ತೊಗೊಂಡೀನಿ. ಕಡ್ಲಿಬೇಳೆ ತೊಗೊಂಡು ಸ್ವಚ್ಛ ಮಾಡ್ಕೊಂಡಿನಿ. ಆ ಕಡೆ ಕುದಿಯೋ ನೀರಿಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಂಡಿನಿ. ಆಮೇಲೆ ಇದಕ್ಕೆ ಏನು ಮಾಡೋದ್ರಿ, ಈಗ ಸ್ವಚ್ಛ ಮಾಡಿಟ್ಕೊಂಡು ಬ್ಯಾಳೆ ಹಾಕೋದು. ಅರ್ಶಿಣ ಪುಡಿ ಮತ್ತು ಬ್ಯಾಳೆ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಕುದಿಸೋದು. ಎಣ್ಣೆ ಮತ್ತು ಬ್ಯಾ ಅರ್ಶಿಣ ಪುಡಿ ಹಾಕೋದ್ರಿಂದ ಬ್ಯಾಳೆ ನೆಟ್ಟಗೆ ಚಂದ ಕುದೀತಾವ್ರಿ, ಸಾಫ್ಟ್ ಕುದೀತಾವೆ. ಈ ರೀತಿಯಾಗಿ ಹಾಕಿ ಕುಕ್ಕರ್ ಹಚ್ಚಿ ಒಂದು ನಾಲ್ಕು ವಿಸಲ್ ತೊಗೊಳೋದು. ಅದು ಕುಕ್ಕರ್ ಆಗೋ ತನಕ ನಾವಿಲ್ಲಿ ಕಣ್ಕನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಅದಕ್ಕೆ ನಾವು ಒಂದು ಬುಟ್ಟಿ ಒಳಗೆ ಎರಡು ಬೌಲ್ದಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಿಟ್ಟು ನಾದ್ಕೊಂಡೀನಿ. ಹಿಟ್ಟು ಇದಕ್ಕೆ ಚಂದ ಮೆತ್ತಗೂ ಆಗಬೇಕು, ಸಾಫ್ಟ್ ಆಗಬೇಕು, ಆಮೇಲೆ ಜಿಗಿ ಆಗಬೇಕು. ಜಿಗಿ ಐತಂದ್ರೆ ಏನಂತೈತ್ರಿ, ಹೋಳ್ಗೆ ಹರಿಯೋದಿಲ್ಲ. ಅದು ಸ್ವಲ್ಪ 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 ನೀರು ಹಾಕೊಂತ ತಿಕ್ಕೊಂತ ತಿಕ್ಕೊಂತ ಮಿದ್ಕೊಂತ ಮಿದ್ಕೊಂತ ಹಿಟ್ಟು ನಾದೋದು. ಎಟ್ಟು ಮಿದಿತಿರಲ್ಲ ಅಷ್ಟು ಗ್ಲುಟೇನ್ ಫಾರ್ಮ್ ಆಗ್ತೈತಿ. ಆಮೇಲೆ ಹೋಳ್ಗೆ ಹರಿಯೋದಿಲ್ಲ, ಹೋಳ್ಗೆ ಚಂದ ಸಾಫ್ಟ್ ಆಗ್ತಾವೆ, ಮೆತ್ತಗಾಗ್ತಾವೆ. ಆಮೇಲೆ ಕಣಕ ಸ್ವಲ್ಪ ಹತ್ತೈತಿ, ಯಾಕಂದ್ರೆ ಆಟೋಮೆಟಿಕ್ಲಿ ಸ್ಪ್ರೆಡ್ ಆಗ್ತೈತಿ ಹಿಟ್ಟು ಗ್ಲುಟೇನ್ ಫಾರ್ಮ್ ಐತಂದ್ರೆ. ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಜಿಗಿಟ ಬರೋತ್ತಾಗ ಹಿಟ್ಟು ನಾದ್ಕೊಳ್ಳೋದು. ಅದಾದ ನಂತರ ಎಣ್ಣೆ ಹಚ್ಚಿ ಒಂದು ಎರಡು ತಾಸು ಹಿಟ್ಟು ನೆನೆಯಾಕ ಸೈಡ್ ಇಡೋದು. ಹಿಟ್ಟು ಎಟ್ಟು ನೆನೀತದೆ ಹೋಳ್ಗೆ ಎಷ್ಟು ಚಂದ ಆತಾವೆ. ಈ ಕಡೆ ನಮ್ದು ಬ್ಯಾಳೆ ಕುದ್ದೈತಿ. ಬ್ಯಾಳೆ ಕುದ್ದದ ನೀರು ಎಕ್ಸ್ಟ್ರಾ ನೀರು ನಾವು ಒಂದು ಬೌಲ್ದಾಗ ತಕ್ಕೋಣ. ಇದರಿಂದ ಕಟ್ಟಿನ ಸಾರು ಮಾಡೋಕೆ ಬರ್ತೈತಿ. ಈಗ ಬ್ಯಾಳೆ ತೆಗೆದ ನಂತರ ನೋಡಿರಿ ಎಷ್ಟು ಚಂದ ಸಾಫ್ಟಾಗಿ ಕುದ್ದವ ಬ್ಯಾಳೆ. ಈ ರೀತಿಯಾಗಿ ಕುದಿಬೇಕು. ಈಗ ಎಕ್ಸ್ಟ್ರಾ ನೀರು ಇದ್ದಿದ್ದು ಒಂದು ಸ್ವಲ್ಪ ಹುರ್ಕೊಂಡು ಅದಕ್ಕೆ ನಾವು ಒಂದು ಕಪ್ಪದಷ್ಟು ಬೆಲ್ಲ ಹಾಕ್ಕೊಂಡಿನಿ. ನಿಮ್ಗೆ ಹೆಚ್ಚಿಗೆ ಸ್ವೀಟ್ ಬೇಕಂದ್ರೆ ನೀವು ಹೆಚ್ಚಿಗೆ ಹಾಕೋಬೋದು, ಇಲ್ಲ ಇನ್ನೂ ಕಡಿಮೆ ಬೇಕಂದ್ರೆ ಒಂದು ಸ್ವಲ್ಪ ಒಂದು ಎರಡು ಮೂರು ಚಮಚದಷ್ಟು ಕಡಿಮೆ ಹಾಕೋಬೋದು. ಈ ರೀತಿಯಾಗಿ ಬೆಲ್ಲ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡು ಮ್ಯಾಗ ಪ್ಲೇಟ್ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಬಿಡೋದ್ರಿ. ಇದರಿಂದ ಏನಾಗ್ತೈತಿ, ಬೆಲ್ಲ ಬ್ಯಾಳೆ ಚಂದ ಒಂದು ಜೀವ ಆತಾವ. ಈ ರೀತಿಯಾಗಿ ವಿಡಿಯೋದಾಗ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ಈ ರೀತಿಯಾಗಿ ಒಂದು ಜೀವ ಆದ ಕೂಡಲೇ ಮತ್ತೆ ಚಂದ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಯಾಕ ಬಿಡೋದು. ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಚೆನ್ನಾಗಿ ಅನಿಸಿದ್ರೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಳಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈ ರೀತಿಯಾಗಿ ಇದು ಹೂರಣ ರೆಡಿ ಆಯ್ತು ನೋಡಿರಿ. ಇದನ್ನು ನಾವೀಗ ಮಿಕ್ಸಿ ಜಾರ್ ಒಳಗೆ ಆರಿದ ಕೂಡಲೇ ಮಿಕ್ಸಿ ಜಾರಿಗೆ ಹಾಕಿಸಿಂದ್ರೆ ಸಾಫ್ಟ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋದು. ಹೂರಣ ಚಂದ ಐತಂದ್ರೆ ಹೋಳ್ಗೆ ನೆಟ್ಟಗೆ ಬರ್ತವೆ, ಚಂದ ಬರ್ತವೆ, ಹರಿಯಂಗಿಲ್ಲ, ಬಾಯಿ ಒಳಗಿಟ್ಟು ಕರಗ್ತಾವೆ ನೋಡಿರಿ. ಹೂರಣ ಎಷ್ಟು ಚಂದ ಸಾಫ್ಟ್ ಆಗಿದೆ, ಭಾಳ ಅಳಸು ಆಗಿಲ್ಲ, ಭಾಳ ಗಟ್ಟಿನೂ ಆಗಿಲ್ಲ. ಈ ಹದಕ್ಕೆ ಹೂರಣ ರೆಡಿ ಆಗಬೇಕು. ಬನ್ನಿ, ಇದಕ್ಕೆ ನಾವು ಚಂದ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಏಲಕ್ಕಿ ಪೌಡ್ರ್ ಹಾಕೋಣ. ಏಲಕ್ಕಿ ಪೌಡ್ರ್ ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡು ಸೈಡ್ ಇಡೋಣ. ಇದಾದ ನಂತರ ನಾವೀಗ ಕಣಕದ ಕಡೆ ಹೋಗೋಣ ರೀ. ಕಣಕ ಮತ್ತು ಚಂದ ನೀರು ಹಚ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚಂದ ಮಿದುಕೊಳ್ಳೋದು. ಸಾಫ್ಟ್ ಆಗಬೇಕು ಚಂದ. ಎಷ್ಟು ಕಣಕ ಸಾಫ್ಟ್ ಆಗ್ತದ ಅಷ್ಟು ಚಂದ ಹೋಳ್ಗಿನೂ ಚಂದ ಬರ್ತಾವೆ. ಹೂರ್ಣದ ಹದ ಮತ್ತು ಕಣಕದ ಹದ ಎರಡು ಸೇಮ್ ಇರಬೇಕು, ಒಂದೇ ಲೆವೆಲ್ ಇರಬೇಕು. ಅಳಸ ಗಟ್ಟಿ ಇರಬಾರ್ದು, ಒಂದೇ ಥರ ಇರಬೇಕಂದ್ರೆ ಹೋಳ್ಗೆ ಚಂದ ಬರ್ತಾವೆ. ನಿಂಬೆಹಣ್ಣಿನ ಗಾತ್ರದಷ್ಟು ಒಂದು ಗಣಕ ಕಣಕ ತೊಗೊಂಡಿನಿ. ಅದ್ರ ಡಬಲ್ ಸೈಜಷ್ಟು ನಾವು ಹೂರ್ಣ ತೊಗೊಳೋದು ರೀ, ಹೆಚ್ಚಿಗೆ ತೊಗೊಳೋದು. ಇಲ್ಲಿ ಹೋಳ್ಗೆ ಮಾಡೋತ್ನಾಗ ಹೂರ್ಣ ಹೆಚ್ಚಿಗೆ ಇಡೋದು, ಹಿಟ್ಟು ಸ್ವಲ್ಪ ಹಿಡ್ಕೊಳ್ಳೋದು. ಈ ರೀತಿಯಾಗಿ ಒಳಗೆ ಹೂರ್ಣ ಇಟ್ಟು ಚಂದ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಮ್ಯಾಗ ಹಿಟ್ಟು ಜಕ್ಕೊಂಡು ಈ ರೀತಿಯಾಗಿ ಹೂರ್ಣ ತುಂಬೋದು. ಈ ರೀತಿಯಾಗಿ ನೀವು ಬರಂಗಿಲ್ಲ ಫಸ್ಟ್ ಟೈಮ್ ಮಾಡತ್ತೀರ ಅಂದ್ರೆ ಒಂದ್ರ ಮ್ಯಾಗ ಒಂದು ಇಟ್ಟು ಭೀ ಮಾಡಬಹುದು. ಈ ರೀತಿಯಾಗಿ ಕೈಲಿ ಚಂದ ಮೇ ಟ್ಯಾಪ್ ಟ್ಯಾಪ್ ಮಾಡಿ ಸ್ಪ್ರೆಡ್ ಮಾಡೋದು. ಮಾಡೋಕಿಶನ್ ಸಾವಕಾಶ ಹಗರ್ಕ ಹೋಳ್ಗೆ ಲಟ್ಸೋದು. ನೀವು ಬೇಕಂದ್ರೆ ಹೋಳ್ಗೆ ಮಣಿ ಮ್ಯಾಗ ಮಾಡಿರಿ ಅಥವಾ ತಗಡಿನ ಮ್ಯಾಗ ಮಾಡಿರಿ. ತಗಡಿನ ಮ್ಯಾಗ ಮಾಡಿದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಟ್ಟು ಅಳಸಬೇಕು, ಹೂರ್ಣನು ಅಳಸ್ಬೇಕು, ತಿಳಬೇಕು. ಇಲ್ಲಿ ನಾ ಇಲ್ಲಿ ಕಟ್ಟಿ ಮ್ಯಾಗ ಮಾಡತ್ತೀನಿ ಅಂತೇಳಿ ಒಂದು ಸ್ವಲ್ಪ ಎರಡು ಗಟ್ಟಿ ಅದಾವು. ನೀವು ಬೇಕಂದ್ರೆ ಕೋಳ್ಪಾಟಿಗೆ ಇರ್ತೈತಲ್ರಿ, ಅದಕ್ಕೆ ನೀವು ಅರ್ಬಿ ಕಟ್ಕಿಶಿಂದ್ರೆ ಮಾಡಬಹುದು. ಆಮೇಲೆ ಹೋಳ್ಗೆ ಮಾಡೋತ್ನಾಗ ಸಾಫ್ಟ್ ಸಾವಕಾಶ ಹಗರ್ಕ ಲಟ್ಸ್ಬೇಕು. ನಾವು ಚಪಾತಿ ಲಟ್ಸೋ ಆ ರೀತಿ ಲಟ್ಸೋದಿಲ್ಲ. ಹೋಳ್ಗೆ ಮ್ಯಾಲೆ ಎಳ್ದು ಎಲ್ಲ ಹರಿತಾವೆ, ಅದು ಕಟ್ಟಿಗೆ ಚಿಟ್ಕಾಸ್ತೈತಿ ಅಥವಾ ಹಿಟ್ಟು ಕೋಳ್ಪಾಟ್ಗೆ ಚಿಟ್ಕಾಸ್ತೈತಿ. ಈ ರೀತಿಯಾದ ಹೋಳ್ಗೆ ಈ ರೀತಿ ಮಾಡ್ಕೊಂಡು ನಂತರ ಹಂಚಿ ಕಾಯಕಿಟ್ಟೇನ್ರಿ. ಹಂಚಿನ ಮ್ಯಾಗ ಚಂದ ಹಾಕಿಸಿಂದ್ರೆ ಬೇಯಿಸ್ಕೊಂಡು ತಕ್ಕೋದು. ಹೋಳ್ಗೆ ಯಾವಾಗಲೂ ಒಂದು ಸ್ವಲ್ಪ ಕೆಂಪು ಅಂದ್ರೆ ಬ್ರೌನ್, ಡಾರ್ಕ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಳ್ಳೋದು. ಹಿಂಗೆ ಹಸಿ ಬಿಸಿ ಬೇಯಿಸೋದಿಲ್ಲ. ಅದಕ್ಕೆ ಈಗ ಹೋಳ್ಗೆ ಒಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ಡ್ರೈ ಆದ್ಕೊಳ್ಳಿ ಹೊಳಸಿ ಅದಕ್ಕೆ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಸೇರ್ತೈತೆ ಅದನ್ನು ಹಚ್ಕೊಂಡು ನೀವು ಚಂದ ಕೆಂಪಾಗೋಸ್ತಾನೆ. ಈ ರೀತಿ ಕೆಂಪಾಗೋಸ್ದಾಗ ಬೇಯಿಸೋದು. ಹೋಳ್ಗೆ ಬಿಸಿ ಬಿಸಿ ಹೋಳ್ಗೆ ತುಪ್ಪ ಉಂಡ್ರೆ ಬಾಯಲ್ಲಿಟ್ಟರೆ ಕರಗ್ತಾವೆ. ಇದು ಟ್ರೆಡಿಷ್ನಲ್ ರೆಸಿಪಿ. ಆಮೇಲೆ ಯಾವಾಗಲೂ ಟೇಸ್ಟ್ ಆಗ್ತೈತಿ. ಕಡಲೆಬೇಳೆ ಅಂತ ಆಲ್ರೆಡಿ ಟೇಸ್ಟ್ ಇರ್ತೈತಿ. ಬೆಲ್ಲ ಈ ರೀತಿಯಾಗಿ ಮಾಡ್ಕೊಂಡು ಉಂಡ್ರೆ ಆಹಾ ಬೆಸ್ಟ್, ಬಾಯೋ ಟೇಸ್ಟು ಆಗ್ತೈತಿ, ಚಂದ ಆಗ್ತೈತಿ. ಈ ರೀತಿಯಾದ ನಮ್ಮದು ಬಿಸಿ ಬಿಸಿ ಹೋಳ್ಗೆ ರೆಡಿ ಮಾಡತ್ತೀನಿ. ಇಲ್ಲಿ ನಾ ಈಗ ಒಂದು ಎರಡರಿಂದ ಮೂರು ಮಾಡಿ ತೋರಿಸ್ತೀನಿ. ಉಳ್ದದ್ದು ನೀವು ಇದೇ ರೀತಿ ನೋಡ್ಕೊ, ವಿಡಿಯೋ ಸ್ಕಿಪ್ ಮಾಡಲ್ಲೇ ನೋಡಿರಿ. ಎಲ್ಲ ಟ್ರಿಕ್ಸ್ ಟಿಪ್ಸ್ ಎಲ್ಲ ನೋಡ್ಕೊಂಡು ಚಂದ ಹೋಳ್ಗೆ ಮಾಡ್ಬೋದು. ಆಮೇಲೆ ಈ ರೀತಿ ಹೋಳ್ಗೆ ಮಾಡಿದ್ರೆ ಫಸ್ಟ್ ಟೈಮ್ ಮಾಡ್ತಿರ್ತಾರಲ್ಲ, ಕಲಿತಿರ್ತಾರಲ್ಲ ಹುಡುಗಿಯರು, ಅವ್ರಿಗೆ ಭಾಳ ಬೆಸ್ಟ್ ಆಗ್ತೈತಿ. ಅಂದ್ರೆ ಮಾಡೋಕೆ ಈಸಿ ಆಗ್ತೈತಿ. ಒಮ್ಮೆಗೆ ಎಣ್ಣೆ ಹಚ್ಚಿ ಹೋಳ್ಗೆ ಮಾಡೋಕೆ ಎಲ್ಲರಿಗೂ ಬರೋಲ್ಲ. ಈ ರೀತಿ ಮಾಡ್ಕೊತ ಮಾಡ್ಕೊತ ಆಮೇಲೆ ತಗಡ ಮ್ಯಾಗ ಹೋಳ್ಗೆ ಮಾಡೋದು. ಒಂದು ಸತಿ ಎರಡು ಸತಿ ತಪ್ತೈತಿ, ಆದ್ರೆ ಹಾಗೆ ಮಾಡ್ಕೋತಿದ್ರೆ ಚಂದ ಹೋಳ್ಗೆ ಬರ್ತಾವೆ ನೋಡಿ. ಈ ರೀತಿಯಾದ ಬುರು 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 ಹೆಂಗೆ ಉಬ್ಬತ್ತಾವ ನೋಡ್ರಿ ಹೋಳ್ಗೆ. ಬಿಸಿ ಬಿಸಿಯಾದ ಕಡಲೆಬೇಳೆ ಹೋಳ್ಗೆ, ಬ್ಯಾಳೆ ಹೋಳ್ಗೆ ರೆಡಿ ಆಯಿತು. ಇದನ್ನು ನಾವು ಕಟ್ಟಿನ ಸಾರು, ಆಲೂಗಡ್ಡೆ ಪಲ್ಯ ಅಥವಾ ಬದ್ನಿಕಾಯಿ ಪಲ್ಯ, ಆಮೇಲೆ ಅನ್ನ, ಶಾಂಡ್ಗಿ ಜೊತೆ ಚೆನ್ನಾಗಿ ರುಚಿ ಆಗ್ತೈತಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಚೆನ್ನಾಗಿ ಅನಿಸಿದ್ರೆ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿಯಾದ ನಿಮ್ಮ ಜೊತೆಗೆ ಹೊಸ ಹೊಸ ವಿಡಿಯೋಗಳನ್ನು ತೊಗೊಂಡು ಬರ್ತೀನಿ. ಈ ರೀತಿಯಾಗಿ ಸಾಫ್ಟ್ ಹೋಳ್ಗೆ ರೆಡಿ ಆಯ್ತು ನೋಡಿರಿ. ಆಮೇಲೆ ನಾ ಇವತ್ತು ಫುಲ್ ರೆಸಿಪಿ ತೋರಿಸಿಲ್ಲ, ಓನ್ಲಿ ಹೋಳ್ಗೆ ಮಾಡೋದಷ್ಟೇ ಹೇಳ್ಕೊಟ್ಟೀನಿ. ನಿಮಗೆ ಸಾರದ್ದು, ಆಲೂಗಡ್ಡೆ ಪಲ್ಯ ಅಥವಾ ಬದನೆಕಾಯಿ ಪಲ್ಯದ ರೆಸಿಪಿ ಬೇಕಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಅದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ನಾವು ಹೋಳ್ಗೆದಷ್ಟೇ ಮಾಡಿ ಹೇಳ್ಕೊಟ್ಟೀನಿ ನಾನು ನಿಮಗೆ. ನಿಮಗೆ ಥಾಲಿ ಮಾತ್ರ ಫುಲ್ ರೆಡಿ ಐತೆ ನಂದು. ಹೋಳ್ಗೆ, ಅನ್ನ, ಕಟ್ಟಿನ ಸಾರು, ಆಲೂಗಡ್ಡೆ ಪಲ್ಯ, ಶಾಂಡ್ಗಿ, ಈ ರೀತಿಯಾದ ಎಡಿ ಒಂದು ನಾವು ಅಮಾಶಿ ಯಾವುದೇ ಹಬ್ಬ ಹರಿದಿನ ಬರಲಿ ಈ ರೀತಿಯಾಗಿ ಎಡಿ ಮಾಡ್ತೀವಲ್ಲ, ಈ ರೀತಿಯಾಗಿ ಫುಲ್ ವಿಡಿಯೋ ಮಾಡೀನಿ. ನಿಮಗೆ ಉಳಿದಿದ್ದೆ ಎಲ್ಲ ಬೇಕಂದ್ರೆ ನೀವು ಕಮೆಂಟ್ನಾಗ ಹೇಳ್ರಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಈ ರೀತಿಯಾದ ನಮ್ದು ಹೋಳ್ಗೆ ರೆಡಿ ಆಯ್ತು ನೋಡಿರಿ. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ಹೋಳ್ಗೆ ಇದು ಹೆಲ್ದಿ ರೆಸಿಪಿ ರೀ. ಯಾಕಂದ್ರೆ ನಾವು ಇದ್ರೊಳಗೆ ಕಡ್ಲಿಬೇಳೆ ಯೂಸ್ ಮಾಡಿರ್ತೀವಿ, ಅದ್ರೊಳಗೆ ರಿಚ್ ಇನ್ ಪ್ರೋಟೀನ್, ಬೆಲ್ಲ ಇರ್ತೈತಿ, ಬೆಲ್ಲ ಇದು ಐರನ್ ಕಂಟೆಂಟ್ ಇರ್ತೈತಿ ಮತ್ತು ಹೆಲ್ತ್ಗೂ ಚಲೋ. ಸ್ವೀಟ್ ತಿನ್ನೋರಿಗಂತೂ ಭಾಳ ಚಲೋ, ಶುಗರ್ ಪೇಷಂಟ್ಗೂ ಚಲೋ. ಅದಕ್ಕೆ ಇದು ಒಂದು ರೀತಿಯಾದ ಹೆಲ್ದಿ ರೆಸಿಪಿ ಆಗ್ತೈತಿ. ಆಮೇಲೆ ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಬನ್ನಿ ಇಲ್ಲಿ ನಾವು ಈಗ ತಾಟ್ ಹಚ್ತಾತೀನಿ. ಬನ್ನಿ ಎಲ್ಲರೂ ಊಟ ಮಾಡೋಕೆ, ಹೋಳ್ಗೆ ಅಡುಗೆ ಊಟ ಮಾಡೋಕೆ. ಅದಕ್ಕೆ ನಾನಿಲ್ಲಿ ಹೋಳ್ಗೆ ಹಚ್ಚೀನಿ, ಅನ್ನ ಹಚ್ಚೀನಿ, ಆಲೂಗಡ್ಡೆ ಪಲ್ಯ, ಆಮೇಲೆ ಕಟ್ಟಿನ ಸಾರು, ಶಾಂಡ್ಗೆ ಹಚ್ಚೀನಿ. ಆಮೇಲೆ ಅನ್ನದ ಮ್ಯಾಗ ಒಂದು ಸ್ವಲ್ಪ ಮೊಸರು, ಹೋಳ್ಗೆ ಮೇಲೆ ಬಿಸಿ ಬಿಸಿ ತುಪ್ಪ, ಬಿಸಿ ಬಿಸಿ ಹೋಳ್ಗೆ ಮ್ಯಾಗ ಗಟ್ಟಿ ಗಟ್ಟಿ ತುಪ್ಪ ಹಚ್ಕೊಂಡು ಊಟ ಮಾಡಬೇಕು. ಈ ರೀ ಈ ರೀತಿಯಾಗಿ ಹೋಳ್ಗೆ ಅಡುಗೆ ರೆಡಿ ರೆಡಿ ಆಯಿತು. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಪ್ಲೀಸ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮುಖಾಂತರ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದು ತಿಳಿಸ್ರಿ.